ಊಟ ಎಲ್ಲ ಮುಗಿಸ್ಕೊಂಡು ಬಿಟ್ವಿ ಈಗ. ನಾವು ಬರೀ ಹಬ್ಬ ಹರಿದಿನಗಳು ಅದು. ಇವತ್ತು ನಾನ್ ವೆಜ್ ಚಿಕನ್ ಮಸಾಲ ತರಿಸಿ. ಗಾಯ್ಸ್, ಇಲ್ಲಿ ನೋಡ್ರಿ, ಕಾರ ಅಲ್ಲಿಂದ ತಂದ ಆ ಮಣ್ಣಿನ ದಿಬ್ಬಿ ಕಾಣುತ್ತಲ್ಲ. Guys, welcome back to Mr. and Mrs Sai YouTube channel. ಇವತ್ತು ನೀವು ತಮ್ಮನೇಲೊಳಗೆ ನೋಡ್ದಂಗೆ ಸುನಿತಾನ್ ಕರ್ಯಾಕ ಹೊಂಟೀನಿ. ಬೈಕ್ನಾಗ ಹೊಂಟೀವಿ ನಾನು, ಪ್ರೇಮು. ಪ್ರೇಮುನ ಆ ಕಡೆ ಊರಿಗೆ ಹೋಗ್ತಾನಲ್ಲ, ಅವನ ಜೊತೆ ನಾನು ಇಬ್ಬರು ಸೇರಿ ಹೋಗ್ಬೇಕಂತ ಮಾಡೀವಿ. ಹಂಗೆ ಬರಾಗ ವಾಪಸ್ ಸುನಿತಾನ್ ಕರ್ಕೊಂಬರ್ಬೇಕು, ಅದಕ್ಕೆ ಇವತ್ತು ಹೊಂಟೀನಿ. ತುಂಬ ಈಗ ಇನ್ನೊಂದು ಅರ್ಧ ಗಂಟೆ ಒಳಗೆ ಬರ್ತಾನವ. ಜಳಕ ಗಿಳಕ ಮಾಡಿ ಎಲ್ಲ ಬ್ಯಾಗ್ ಲಗೇಜ್ ಎಲ್ಲ ರೆಡಿ ಮಾಡ್ಕೊಳತ್ತ. ನಾನು ಎಲ್ಲ ಜಳಕ ಮಾಡೀನಿ. ಈಗ ಹೋಗಿ ನಾಷ್ಟ ಮಾಡ್ಕೊಂಬರ್ತೀನಿ. ಮನ್ಯಾಗ ನಾವು ಮಾಡಿದ್ದು ತಿಂದು ನಮ್ಗೆ ಬೇಸರ ಆಗತ್ತೆ, ಅದಕ್ಕಂತೇಳಿ ಇಲ್ಲಿ ಹೋಗಿ ಒಂದು ಇಡ್ಲಿ ಹೊಡ್ಕೊಂಡು ಸೀದಾ ಇಲ್ಲಿಂದ ಮೆಟ್ಟು ಬಿಡ್ತೀನಿ ಸೀದಾ ಊರಿಗೆ. ಸೊ ಒಂದು ಇಡ್ಲಿ ವಡ ತೊಗೊಂಡಿನಿ, ಹೊಡೆದು ಗಟ್ಟಿಯಾಗಿ ಹೋಗ್ಬಿಡ್ಬೇಕು. ನಾಷ್ಟ ಅಂತೂ ಮಾಡಿ ಬಂದೀನಿ. ಈಗ ಬ್ಯಾಗ್ ಪ್ಯಾಕ್ ಮಾಡ್ಕೋತೀನಿ. ಇದು ಸುಂತಂದು ಬ್ಯಾಗ್ ಐತಿ, ಇವನ್ನೆಲ್ಲ ತೆಗೆದು ಇದ ಬ್ಯಾಗ್ ಒಯ್ತೀನಿ. ಒಂದು ಎರಡು ಜೋಡಿ ಬಟ್ಟೆ ಆದ್ರೆ ಸಾಕು. ಇವು ಯಾವ ಒಗ್ದಿಲ್ಲ, ಇವನ್ನೇ ತೊಗೊಂಡು ಹೋಗ್ತೀನಿ, ಅಲ್ಲೇ ಒಕ್ಕೋತೀನಿ. ಈಗ ಇದ್ರ ಮೇಲೆ ಹೋಗೋಣ. ಒಂದ್ಸಲ ಉಟ್ಕೊಂಡಿನಿ ಇದು ಆಲ್ರೆಡಿ ಶರ್ಟ್, ಅದು ನೋ ಪ್ರಾಬ್ಲಮ್. ಈಗ ಬಟ್ಟೆ ಒಕ್ಕೋತ್ ಕೂತ್ರ ವಜ್ಜೆ ಹೋಗುತ್ತೆ. ಒಂದೇ ಸಲ ಬಟ್ಟೆ ಒಗ್ದಿದ್ದಕ್ಕೆ ಹೈರಾಣ ಬಿದ್ದೀನಿ. ಸೀದಾ ಅಲ್ಲಿ ಊರಿಗೆ ಹೋಗ್ಕೇಸಿ ಅಲ್ಲೇ ಹೋಗ್ಸೋಮ. ನನ್ನ ಬ್ಯಾಗು ರೆಡಿ ಆಗೈತಿ. ಎರಡು ಜೋಡಿ ಅರಿವಿ, ಒಂದು ನೈಟ್ ಡ್ರೆಸ್ ಸುಮ್ಮ ಮಕ್ಕಳ ಹಾಕೊಳಕ್ಕೆ. ಹಂಗೆ ಹೋಗೋ ಟೈಮ್ನಾಗ ಗ್ಯಾಸು ಬಂದ್ ಮಾಡಬೇಕು, ರೆಗ್ಯುಲೇಟ್ರು. ಓಕೆ, ಇದು ಬರೋದು ನಾನು ಈಗ ಕರ್ಯಾಕ ಹೊಂಟಿ ಸುತ್ತಾಗ ಗೊತ್ತಿಲ್ಲ, ಅಲ್ಲಿ ಊರಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಸ್ವಲ್ಪ ಸರ್ಪ್ರೈಸ್ ಕೊಡ್ಬೇಕು ಅನ್ಕೊಂಡಿನಿ. ಫೋನಿನ ಚೇನು ಹೇಳಿಲ್ಲ ಬರಾಕತ್ತೀನಿ ಅಂತೇಳಿ. ಸಡನ್ ಪ್ಲ್ಯಾನ್ ಆಗೈತಿ ಹೋಗ್ಬೇಕಂತ. ಎಲ್ಲೋ ಬೇರೆ ಕಡೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಬ್ಯಾಸರ ಆಯ್ತು, ಸುಮ್ಮ ಊರಿಗೆ ಹೋಗ್ಬಿಡೋಣ ಅಂತ ಅನ್ಕೊಂಡ್ವಿ. ಹೋಗಿ ವಾಪಸ್ ಕರ್ಕೊಂಬರ್ತೀನಿ. ಗೈಸ್, ಲಾಕ್ ಮಾಡಿದ್ದೀನಿ. ತಳಗ ಬಂದು ನಮ್ಮ ಹುಲಿ ನಿಂತೈತಿ ಇಲ್ಲಿ. ಹೋಗ್ಬಿಡು. ನನ್ನ ಗಾಡಿ ಒಳಗೆ ಹಚ್ಬಿಟ್ಟಿನಿ, ಇಲ್ಲಿ ಬರುತ್ತನ ಇಲ್ಲೇ ಇರುತ್ತ. ತಯಾರಿ ಹೊಂಟಿವಿ ಈಗ ಸೀದಾ. ಬ್ಯಾಗ ವಜ್ಜಾಗುತ್ತೈತಿ ಈಗ, ಹಾಕ್ಬಿಡು. ನೆಲಮಂಗ್ಲ ಟೋಲ್ ಇಲ್ಲಿ ಬಂದೀವಿ. ನೆಲಮಂಗ್ಲ ಟೋಲ್ ಹತ್ರ ಇಲ್ಲಿ ಮುಖಕ್ಕೆ ಸ್ವಲ್ಪ ಇದು ಕಟ್ಕೊಳಕತ್ತಾನ, ಗಾಳಿ ಭಾಳ ಬರತೈತಲ್ಲ. ಸೊ ಇಲ್ಲಿಂದ ಒಂದು 50-60 ಕಿಲೋಮೀಟರ್ ನಿಂದ್ರಿಸೋದು ಹೋಗುದು, ನಿಂದ್ರಿಸೋದು ಹೋಗುದು ಮಾಡಕತ್ತೀವಿ. 600 ಕಿಲೋಮೀಟರ್ ಐತಿ ನಮ್ಮ ಊರು. ಅದಕ್ಕೆ ಆರಾಮ್ ನಿಂತು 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 ಹೊಂಟಿವಿ ನಾವು. ಕಟ್ಕೊಂಡ್ಬಿಡ್ತಾನೆ ಈಗ. ಲಾ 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 ಲಾ. ಇದೇ ಸ್ಟೈಲ್ ಗುರು ಇದು. ಟೆರರಿಸ್ಟ್ ಗತ್ಲೆ ಕಾಣವತ್ತ ನಾವು.
ಓಕೆ ಗಾಯ್ಸ್, ಮತ್ತೆ ಮುಂದೆ ನೀರು ಹುಡುಕಿ ಹುಡುಕಿ ಸಾಕತ್ತ. ಈಗ 3 ಕಿಲೋಮೀಟ್ರಿಂದ, ಮೂರಲ್ಲಿ ಎಷ್ಟು, 30ರಿಂದ 40 ಕಿಲೋಮೀಟ್ರಿಂದ ಹುಡುಕಾಡ್ಕೋತ ಬಂದು ಈಗ ಸಿಗ್ತದೆ. ಫಸ್ಟ್ ಕ್ಲಾಸ್ ಎಳ್ನೀರು ಹೊಡೆದು ತಂಪಾಗಿ ಹೋಗ್ಬೇಕು. Thank you, thank you ರೀ. ಬೆಂಗಳೂರು ಬಿಟ್ಟು 100, 120 ಕಿಲೋಮೀಟ್ರ್ ಬಂದು ಎಳ್ನೀರು ಹೊಡೆದು ಕಣ್ಣಂತೂ ಫುಲ್ ಕೆಂಪಾಗ್ಬಿಟ್ಟವು ಭಾಳ. ಹಾಂ, ಹೋಗೋಣ, ಒಂದು ಸ್ವಲ್ಪ ಸುಧಾರಿಸಿ ಹೋಗ್ಬಿಡು. ಗಾಯ್ಸ್, ಇಲ್ಲಿ ನೋಡ್ರಿ, ಕಾರ ಅಲ್ಲಿಂದ ತಂದಾನ. ಆ ಮಣ್ಣಿನ ದಿಬ್ಬಿ ಕಾಣುತ್ತಲ್ಲ, ಆ ಮಣ್ಣಿನ ದಿಬ್ಬಿಲಿಂದ ಇಲ್ಲಿಗೆ ಹರ್ಷಾನ. ಯಾವ್ದು ಗಾಡಿ? ಟಾಟಾ ಇದು. ಬಿಲ್ಡ್ ಕ್ವಾಲಿಟಿ ನೋಡ್ರಿ, ಇಷ್ಟು ಬಿದ್ದರೂ ಯಾರಿಗೂ ಏನೂ ಆಗಿಲ್ಲ. ಹಾಂ, ಇಂಡಿಕೇಟ್ರ್ ಎಲ್ಲ ಆನ್ ಅದಾವು. ಈಚೆ ಕಡೆ ಇಂಡಿಕೇಟರ್ ಆನ್. ಹಾಂ, ಇಲ್ಲ ಅಣ್ಣ, ಎಲ್ಲ ಹೋಗಿರ್ಬೇಕು ಇಲ್ಲ.
ಅಲ್ಲಿದ್ದ ಅಲ್ಲಿ ಮುಂದೆ.
ಹಾಂ.
ಅಲ್ಲಿದ್ದ ಅಲ್ಲಿದ್ದ ಅಲ್ಲಿದ್ದಾರೆ ಅವರು.
ಯಾರು? ಹೌದಾ? ಅಲ್ಲಿಂದ ಹೊಡ್ಕೊಂಬಂದಾನ, ಅಲ್ಲಿಂದ ಪೂರಾ ಹಿಂಗೆ ಹಿಂಗೆ ಹೊಡ್ಕೊಂಬಂದಾನ, ಹೊಡ್ಕೊಂಬಂದು ಇಲ್ಲಿ ಸಿಗಿಸ್ಬಿಟ್ಟಾನ. ಯಾರೂ ಇಲ್ಲ, ಹೋಗ್ಯಾರ.
ಅಲ್ಲಿ ನಿಂತಿದ್ದಾಗ ಅಲ್ಲಿ ಅಲ್ಲೊಬ್ಬ ಇಬ್ಬರಿದ್ದಾರೆ.
ಎಲ್ಲ ಸೇಫ್ ಇರ್ಬೇಕು, ಯಾರಿಗೂ ಏನಾಗಿಲ್ಲ.
ಯಾರಿಗೇನಾಗಿಲ್ಲ, ಲಿಫ್ಟ್ ಕೇಳಿದ್ರು. ನಾನು ಯಾರ ಏನೋ ಅನ್ಕೊಂಬಂದೆ, ಕಾರ್ ಅವರೇ ಅವರು.
ಒಳ್ಳೇದಾಯ್ತು ಬಿಡು. ಅಲ್ಲಿಂದ ಹಾರ್ಸ್ಬಿಟ್ಟಾನ, ಗೊತ್ತಾಗಿಲ್ಲ ಅವ್ನಿಗೆ. ಆ ಡ್ರಮ್ ಐತಲ್ಲ, ಆ ಡ್ರಮ್ಮಿಗೆ ಸ್ಕ್ರ್ಯಾಚ್ ಆಗಿತ್ತು. ಆ ಡ್ರಮ್ಮಿಗೆ ಸ್ಕ್ರ್ಯಾಚ್ ಆಗಿ ಸೀದಾ ಇಲ್ಲಿ ತಂದು ಹಾರ್ಸ. ಇದು ಟಾಟಾ ಅಂದಿದ್ದಕ್ಕೆ ಉಳ್ದೈತೆ ಅನ್ಸುತ್ತೆ ನನಗೆ. ಎಸ್, ಇದು ಟಾಟಾ ಬಿಲ್ಡ್ ಕ್ವಾಲಿಟಿ ಸ್ವಲ್ಪ. ಗಾಡಿ ಜಾಸ್ತಿ ಡ್ಯಾಮೇಜ್ ಆಗಿಲ್ಲ ಗೈಸ್. ಇದಕ್ಕಂದು ಟಾಟಾ ಬಿಲ್ಡ್ ಕ್ವಾಲಿಟಿ ಅಂತ ಅಂತಾರಲ್ಲ. <laughs> ಅಲ್ಲಿಂದ ಹೊಡ್ದ ನೋಡ್ರಿ. ಆ ಬ್ಯಾರಲ್ ಐತಲ್ಲ, ಆ ಬ್ಯಾರಲ್ ಕೊಡೋದು ಸೀದಾ ಈ ಕಡೆ ಒಳಗೆ ಬಂದ.
ಯಾವ್ದು ಇದು ಗಾಡಿ?
ಅಂದ್ರ ನಾವಿಬ್ಬರೇ ಜಸ್ಟ್ ನೋಡಿದ್ದು, ಅವ್ರು ಹೋಗ್ಯಾರಂತ. ಆಲ್ರೆಡಿ ಇದು ಆಕ್ಸಿಡೆಂಟ್ ಆಗೈತಿ. ಬರೇ ಬಂದು ನೋಡಿದ್ದಕ್ಕೆ ಇಲ್ಲಿ ಜನ ನೋಡಿ ಇಷ್ಟು ಮಂದಿ. ನಾವು ಇಬ್ಬರೇ ನಿಂತಿದ್ವಿ, ಇಷ್ಟು ಜನ ನಿಂತು ಬಿಟ್ರೆ ಬಂದು. ಹಂಗ ಒಬ್ರು ನೋಡೋಣ ಒಬ್ರು. ಚಲೋ, ಏನಾಗಿಲ್ಲ, ಎಲ್ಲ ಸೇಫ್ ಅದ್ರ ಗೈಸ್. ಇನ್ನೊಂದು ಸಲ ಪೆಟ್ರೋಲ್ ಫುಲ್. ಅಗಳೇ ಅಗಳೇ ಎಷ್ಟು ಹಿಡ್ದೈತಿ?
470.
ಇಷ್ಟು ಒಟ್ಟು 1000 ರೂಪಾಯಿ ಬೇಕು ಊರಿಗೆ. ಪೆಟ್ರೋಲ್ ಹಾಕಿ ಹಾಕಿ ಇದು ಮಾಡೋದು ನೋಡಿ. ನಮ್ಮ ಸ್ಪ್ಲೆಂಡರ್ ಆಗಿದ್ರೆ ಇಷ್ಟೊತ್ತಿಗೆ ಒಂದೇ ಸಲ ಸೀದಾ ಊರಿಗೆ. ಟೈಮ್ 4 ಆಗೈತಿ. ಈಗ ಊಟಕ್ಕೆ ಬಂದೀವಿ. ಇವತ್ತು ನಾನ್ ವೆಜ್ 3 ದಿನ ಆದಮೇಲೆ ತಿನ್ನಾಕತ್ತೀವಿ. ಬರೀ ಹಬ್ಬ ಹರಿದಿನಗಳು ಅದು. ಇವತ್ತು ನಾನ್ ವೆಜ್ ಚಿಕನ್ ಮಸಾಲ ತರಿಸಿ, ಖಡಕ್ ರೊಟ್ಟಿ. ಇದು ಮಸ್ತ್. ನಮ್ಮ ಉತ್ತರ ಕರ್ನಾಟಕ ಸೈಡ್ ಬಂದು ಸ್ವಲ್ಪ ಇದು. ಊಟ ಎಲ್ಲ ಮುಗಿಸ್ಕೊಂಡು ಬಿಟ್ವಿ ಈಗ. 6ಗೆ ಟೈಮು. ಊರಿಗೆ ಹೋಗೋದ್ರೊಳಗೆ ಒಂದು 9 ಆಗ್ತಿರ್ಬೋದು ಅನ್ಸುತ್ತೆ. 9, 10 ಆಗುತ್ತೆ. ನೋಡೋಣ ಏನಾಗುತ್ತ. ಬರ್ರಿ ಹೋಗಿ. ಹೆಂಗೈತೆ ನೋಡ್ರಿ ನಾವು ಹೋಗೋ ರೂಟ್.
ನನ್ನ ಡಬಲ್ ಲೋರಿಲಿ ಯಾರು ಇಲ್ಲ. ಇಂಜನ್ ಓವರ್ ಹೀಟ್ ಆಗ್ಬಿಟ್ಟೈತೆ ನಮ್ಮದು. ಇಲ್ಲೆಲ್ಲ ಹಿಡಿದ್ರೆ ಸುಡಾಗ್ಬಿಟ್ಟೈತಿ. ಒಳಗೆ ಹಿಂಗೆ ಕೈ ಬರೀ ತೋರ್ಸಕ್ಕಾಗವಲ್ದು. ಭಗ್ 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 ಅನ್ನತೈತಿ. ಅದಕ್ಕೆ ಸ್ವಲ್ಪ ನಿಂದ್ರಿಸಿ ಇಲ್ಲೇ ಸೈಡಿಗೆ. ಏನಾಗುತ್ತೆ ನೋಡ್ಬೇಕು. ಭಾಳ ಹೀಟ್ ಆಗ್ಬಿಟ್ಟೈತಿ. ಈಗ ಒಂದು 300 ಕಿಲೋಮೀಟ್ರ್, 300-400 ಕಿಲೋಮೀಟ್ರ್ ಬಂದೀವಿ ಈಗ. ಗೈಸ್, ಈ ಒಂದು ಟನಲ್ ಭಾಳ ಚೆನ್ನಾಗಿ. ನಮ್ಮ ಊರಿಂದ ಬೆಂಗಳೂರು ಹೋಗಾಗ ಬರಾಗ ಈ ಟನಲ್ ಒಂಥರ ಯೂನಿಕ್ ಅನ್ಸುತ್ತೆ. ಭಾಳ ಇಷ್ಟ. ಈಗ ಇಲ್ಲಿಂದ ನಮ್ಮ ಊರಿಗೆ 150 ಕಿಲೋಮೀಟರ್ ಐತೆ. ರಾತ್ರಿ ಟೈಮ್ ಇವಾಗ 7:22. 7:22 ಗಂಟೆ. ರಾತ್ರಿ ಹೆಚ್ಚು ಕಮ್ಮಿ ಒಂದು 10 ಗಂಟೆಗೆ ಇರ್ತೀವಿ ಅನ್ಸುತ್ತೆ. ಗೈಸ್, ಫೈನಲಿ ಬಂದೀವಿ. ನಮ್ಮ ಅವ್ವಗೂ ಗೊತ್ತಿಲ್ಲ, ನಮ್ಮ ಅಪ್ಪಗೂ ಗೊತ್ತಿಲ್ಲ. ಮೇಲೆ ಅದಾರ ನೋಡ ನಮ್ಮ.
ರಾತ್ರಿ.
ಯಾರಿಗೂ ಗೊತ್ತಿಲ್ಲ ಬರೋದು. ಫುಲ್ ಸ್ವಲ್ಪ
ನಡಿ.
ಟೈಮ್ 10:30 ಆಗೈತಿ. 10:30ಗೆ ಬಂದ್ವಿ. ಮುಂಜಾನೆ 1 ಗಂಟೆಗೆ ಬಿಟ್ಟಿದ್ವಿ. ಇದು ಮಧ್ಯಾಹ್ನ 1 ಗಂಟೆ ಕಡೆಯಿಂದ ಈಗ ಬಂದೀವಿ. ನಾಳೆ ಹೋಗಿ ಕರ್ಕೊಂಡ್ಬರ್ತೀವಿ. ನಾಳೆ ಹೋಗಿ ಕರ್ಕೊಂಡು ಬಂದು ಆಮೇಲೆ ವಾಪಸ್ ಬೆಂಗಳೂರು. ನಮ್ಮವನು ರಾತ್ರಿ ಎದ್ದು ಊಟಕ್ಕೆ ಹಾಕ್ಬಿಟ್ಟ, ನಿದ್ದೆ ಬಂದಿದ್ರು. ಊಟ ಮಾಡಿ ಮುಕ್ಕೊಂಡು ಹೋಗಿ ಗೆದ್ದೀವಿ. 8 ಗಂಟೆಗೆ ಐತಿ ಗಾಯ್ಸ್. ಈಗ ಹೊಕ್ಕಿನಿ ಸುಲ್ತಾನ್ ಬಲ್ಲಿ. ಅವಳಿಗೂ ಗೊತ್ತಿಲ್ಲ ಬಂದಿದ್ದು. ಹೇಳ್ತೀನಿ ಆದ್ರೆ ಫೋನ್ ಹಚ್ಚಿ. ನಮ್ಮವ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಹೋಗಿ ಕರ್ಕೊಂಡು ಬರೋಮು, ನೋಡೋಣ ಹೆಂಗಿರುತ್ತೆ. ಹಂಗೆ ಅವ್ರ ಫ್ಯಾಮಿಲಿ ಇಂಟ್ರೊಡ್ಯೂಸ್ ಮಾಡ್ಸಂಗಿದ್ರೆ ಅಲ್ಲೇ ಮಾಡಿಸ್ತೀನಿ ಗಾಯ್ಸ್. ಭಾಳ ಮಂದಿ ಕೇಳಿದ್ರಿ, ನೋಡ್ತಾ ಇರ್ರಿ. ಬಾಯ್.